ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಪದ್ಧತಿ ಬೆಸ್ಟ್ ಸರ್. ಎರಡು ಅವರ್ ಡ್ಯೂಟಿ ಮಾಡಿರ್ ನಾವು ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ.
ಹ್ಮ್.
ಮೇವು ತಂದು ಹಾಕೊಂಡು ಕತ್ತರಿಸ್ಕೊಂಡ್ರೆ ಮನೇಲೆ ಎಲ್ಲ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂತಾರೆ, ರಿಸ್ಕ್ ಇರಲ್ಲ ಸರ್. ಆಮೇಲೆ ಒಂದ್ ಹೇಳು ಫಾಸ್ಟ್ ಗ್ರೋತಿಂಗ್ ಇದು.
ಹಾ.
ಆ ಒಂದ ನಾವು ಜಾಸ್ತಿ ದಿನ ಸಾಕಲ್ಲ ಸರ್, ನಾಲ್ಕು ತಿಂಗಳು ಅಷ್ಟೇ ಸಾಕೋದು ನಾನು. ಫ್ಯಾಟ್ ಸರ್, ನನ್ನ ಹೆಸರು ರಾಕೇಶ್ ಅಂತ ಹೇಳಿ, ಚನ್ನಪ್ಪನಪಾಳ್ಯ, ಚಿಕ್ಕನಾಯಕನಹಳ್ಳಿ ತಾಲೂಕು, ಹಂದನಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು.
ಹಾ. ಹಾ.
ನಾಲ್ಕು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದೀವಿ ಸರ್.
ನಾಲ್ಕು ವರ್ಷದಿಂದ.
ಹಾ.
ಫಸ್ಟಿಂದಲೂ ಅಟ್ಟಣಿಕೆ ಪದ್ಧತಿನೇ ಮಾಡ್ತಾ ಇದೀರಾ ಇಲ್ಲ?
ಇಲ್ಲ ಸರ್, ನಾನು ನೆಲ ನೆಲದಲ್ಲಿ ಸಾಕೊಂಡು ಬಿಟ್ಕೊಂಡು ಮೇಸ್ಕೊಂಡ್ ಮಾಡ್ತಿದ್ದು.
ಹಾ.
ಜಮೀನಿನ ಅಲ್ಲೇ ಮೇಸಕ್ಕೆಲ್ಲ ರೈತರುಗಳು ಅವಳಿ ಜಾಸ್ತಿ ಆಗ್ಲಿಂದ ಈಗ ಮೇಸಕ್ಕೆ ಜಾಗ ಇಲ್ವಲ್ಲ, ಅದಕ್ಕೆ ನಾವು ರೈತರುಗಳು ಸಾಕಾಣಿಕೆ ಮಾಡಕ್ಕೆ ಹಿಂಸೆ ಆಗುತ್ತೆ ಅಂತೇಳಿ ಈಗ ಅಟ್ಟಣಿಕೆ ಪದ್ಧತಿ ಮಾಡ್ತಾ ಇದೀವಿ.
ಹಾ.
ಈಗ ನಾಲ್ಕು ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮಗೆ ಅಟ್ಟಣಿಕೆ ಪದ್ಧತಿ ಗೊಬ್ಬರನು ಸೇವ್ ಆಗ್ತೈತೆ, ವಿತ್ತು ನಮಗೆ ರಿಸ್ಕು ಕಮ್ಮಿ ಆಗ್ತೈತೆ, ಆ, ಶ್ರಮ ಕಮ್ಮಿ ಆಗ್ತೈತೆ, ಆದಾಯ ಜಾಸ್ತಿ ಆಗ್ತೈತೆ
ಹಾ. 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 ಇವಕ್ಕೆಲ್ಲ ಮೇವು ಅಟ್ಟಣಿಕೆ ಪದ್ಧತಿಲಿ ಹೆಂಗ್ ಕೊಡ್ತಾ ಇದೀರ?
ಸರ್. ಈಗ ನಾನು ಜಾಸ್ತಿ ರಾಗಿ ಹುಲ್ಲು, ಡ್ರೈ ಫುಡ್ಡೇ ಜಾಸ್ತಿ ಕೊಡ್ತಾ ಇರೋದು.
ಹಾ.
ರಾಗಿ ಹುಲ್ಲು, ಸೈಲೇಜು, ಮುಸ್ಕಿನ ಜೋಳ, ಮತ್ತೆ ಅಗಸೆ ಸೊಪ್ಪು, ಹ್ಮ್, ಬೇಲಿ ಮೆಂತ್ಯ, ಈ ತರ ಸೊಪ್ಪುಗಳ ಕೊಟ್ಕೊಂಡು ಜಾಸ್ತಿ ಕೊಡ್ತಾರೆ ಡ್ರೈ ಫುಡ್ಡೇ ಸರ್. ಟಗರಿಗೆ ಟಗರು ಬಂದಿದ್ದು ಫ್ಯಾಟ್ನಿಂಗ್ ಮಾಡ್ತಾ ಇದೀನಿ ಸರ್. ಇದು
ಹಾ. ಅಲ್ಲ, ಈಗ ನಿಮ್ಗೆ ಅಟ್ಟಣಿಕೆ ಪದ್ಧತಿ ಬೆಸ್ಟ್ ಅನ್ನಿಸ್ತೈತಾ ಇಲ್ಲ ಮೇ- ಬಿಡ್ಕ ಮೇಯ್ಸೋದ್ ಖರ್ಚು ಕಮ್ಮಿ ಅನ್ಸ್ತಾ?
ಅಟ್ಟಣ್ ಗೊಬ್ಬರ ಸೇವ್ ಆಗುತ್ತೆ, ಗೊಬ್ಬರ ಎಲ್ಲೂ ಹೋಗಲ್ಲ. ಹೊರಗಡೆ ಮೇಸಕ್ ಹೋದ್ರೆ ಹೋಗುತ್ತೆಲ್ಲ ಗೊಬ್ಬರ ಹೋಗೋದು. ಈಗ ನಾವು ಫುಡ್ ಹಾಕೋದ್ರಿಂದ ಗೊಬ್ಬರ ಸೇವ್ ಆಗ್ತೈತೆ ನಮ್ಗೆ ಇಲ್ಲಿ.
ಈಗ ನಿಮ್ ಪ್ರಕಾರ ಗೊಬ್ಬರದ್ದೇ ಫುಡ್ಡಿಗೆ ಮೇಂಟೈನ್ ಮಾಡ್ತಾ ಇದೀರ,
ಅಟ್ಟಣಿಗೆ ಪದ್ಧತಿ ಮಾಡ್ಕೋಬಹುದು, ಫೀಡ್ಸಿಗೆ ಮೇಂಟೈನ್ ಆಗುತ್ತೆ ಸರ್.
ಫೀಡ್ಸಿಗೆ ಅದು ಮೇಂಟೈನ್ ಆಗುತ್ತೆ.
ಈಗ ತಿಂಗ್ಳಿಗೆ ಕಡಿಮೆ ಅಂದ್ರು ಈಗಿರೋ ಇದ್ರಲ್ಲಿ ಒಂದ್ ಲೋಡ್ ಗೊಬ್ಬರ ಆಗ್ತೈತಿ ಎಂಟ್ ಸಾವಿರ ರೂಪಾಯಿ. ಎಂಟ್ ಸಾವಿರ ರೂಪಾಯಿ ಫೀಡ್ ಅಲ್ಲಿ ಇನ್ನೂ ಸೇವ್ ಆಗುತ್ತೆ ಸರ್ ದುಡ್ಡು ಅದ್ರಲ್ಲಿ. ಈಗ ಆತರ ಮಾಡೋದ್ರಿಂದ ನಮಗೆ ಫ್ಯಾಟ್ನಿಂಗು ಚೆನ್ನಾಗ್ ಬರುತ್ತೆ. ಯಾವ ಮ- ಮರಿಗಳಿಗೆಲ್ಲ ಫೀಡ್ ಕೊಡಕ್ಕೂ ಒಂದೇ ಇದ್ರಲ್ಲಿ ಕೊಡ್ಬೋದು. ಮೇಯಕ್ ಹೋದಾಗ ಓಡಾಡಿ ಅರ್ಧ ಎನರ್ಜಿ ಅವಕ್ಕೆ ಲಾಸ್ ಆಗ್ತಿತ್ತು. ಈಗ ಶೆಡ್ ಅಲ್ಲಿ ಇರೋದ್ರಿಂದ ಅವು ಫ್ರೀ ಆಗಿರ್ತವೆ ಆರಾಮಾಗಿ. ಹಂಗಾಗಿ ಇಲ್ಲಿ ಏನ್ ಬೇಕು ಯಾವಾಗ ಬೇಕು ಅವಾಗ ನೀರ್ ಕುಡಿತವೆ, ಯಾವಾಗ ಬೇಕೋ ಅವಾಗ ಫೀಡ್ ತಿಂತವೆ. ಹಂಗಾಗಿ ಫೀಡ್ ಅವಕ್ಕೆ ಡೈಜೆಷನ್ ಆಗುತ್ತೆ, ಮತ್ತೆ ಅವಕ್ ಅವಕ್ಕೆ ಒಳ್ಳೆ ಪ್ರಮಾಣದ ಸಿಗ್ತಾ ಇರುತ್ತೆ ಫೀಡು. ನಾವು ಹೊರಗಡೆ ಹೋದಾಗ ಅಲ್ಲಿ ಯಾವ್ದೋ ಒಂದ್ ಮೇಯುತ್ತೆ, ಒಂದ್ ಮೇಯಲ್ಲ, ಮೇವಿರಲ್ಲ ಈಗ ಬೇಸಿಗೆ ಕಾಲದಲ್ಲಿ. ಹಂಗಾಗಿ ಅವಕ್ಕೆ ಹಿಂಸೆ ಆಗುತ್ತೆ. ಇಲ್ಲಿ ಹಾಕೋದ್ರಿಂದ ನಾವ್ ಎಲ್ಲಕ್ಕೂ ಒಂದೇ ಪ್ರಮಾಣದಲ್ಲಿ ಹಾಕ್ತಿವಲ್ಲ, ಅವಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ಕೊಂಡು ಹೆಚ್ಚಾಗಿ ಮಿಗಂಗ್ ಹಾಕ್ತಿವಿ. ನಮ್ ಫೀಡ್ ಆಗ್ತಾ ಇಲ್ಲ ಸರ್, ಅವು ನಮ್ಮನ್ ಸಾಕ್ತಾ ಇದಾವೆ. ಈಗ ನಾನು ಐದ್ ಎಕರೆ ಜಮೀನ್ ಐತೆ ಸರ್. ಅದಕ್ಕೆ ಏನು ಅಂತಂದ್ರೆ ನಮ್ ತೋಟಕ್ಕೆ ಗೊಬ್ಬರ ಕೊಳ್ಳೋದೇ ವರ್ಷಕ್ಕೆ ಒಂದೊಂದೂವರೆ ಲಕ್ಷ ಇನ್ವೆಸ್ಟ್ಮೆಂಟ್ ಆಗ್ತಿತ್ತು ನಂದು. ಈಗ ಈ ಸಾಕೋದ್ರಿಂದ ಇವನ್ನ ಗೊಬ್ಬರಕ್ಕೆ ಹೆಚ್ಚಾಗಿ ನಾನು ಆಚೆಕಡೆ ಸೇಲ್ ಮಾಡ್ತಾ ಇದ್ದೀನಿ. ನಾನು ಗೊಬ್ಬರ
ಗೊಬ್ಬರ ನೀವು ತೋಟಕ್ಕೆ ಹಾಕೋದಲ್ದಲೇ ಎಕ್ಸ್ಟ್ರಾ ಸೇಲ್ ಮಾಡ್ತಾ ಇದೀರ.
ಎಕ್ಸ್ಟ್ರಾ ಸೇಲ್ ಮಾಡ್ತಾ ಇದೀನಿ ನಾನು.
ನಿಮ್ಗೆ ಅದ್ರಲ್ಲೂ ಈಗ ಬೆನಿಫಿಟ್ ಆಗೈತೆ.
ಬೆನಿಫಿಟ್ ಐತೆ ಅದ್ರಲ್ಲೂ.
ಈ ಗೊಬ್ಬರ ನಿಮ್ಗೆ ಎಷ್ಟು ಬೇಕಷ್ಟು ಬಳಸ್ಕೊಂಡು ನೆಕ್ಸ್ಟ್ ಈಗ ಗೊಬ್ಬರನು ಸೇಲ್ ಮಾಡ್ತಾ ಇದೀರ.
ಹಾ ಆಮೇಲೆ ಸರ್ ಈಗ ಕೊಟ್ಟೆ ಕೊಟ್ಟೆ ಬದಿಕೆ ಮಾಡ್ತೀವಲ್ಲ, ಅದಕ್ಕಿಂತ ಗೊಬ್ಬರ ಅದು ಡ್ರೈ ಇರುತ್ತೆ ಸರ್. ಈಗ ಹಿಂಗಿರೋದ್ರಿಂದ ಗಂಜು ಇರುತ್ತೆ, ಸಗಣಿ ಸಗ ಪಿಸ್ಕೆ ಇರ್ತಾವಲ್ಲ, ಗಂಜು ನೆತ್ಕೊಂಡು ತೋಟದಲ್ಲಿ ಆ ಹಾಕ್ತಿವಲ್ಲ ಗೊಬ್ಬರ, ಒಳ್ಳೆ ಪವರ್ಫುಲ್ ಗೊಬ್ಬರ ಇರುತ್ತೆ ಸರ್ ಇದು.
ಈಗ ಮರಿ ನೀವು ನಾಟಿ ಮರಿ ಸಾಕಿದಿರಾ ಇಲ್ಲ?
ಸರ್ ಇದು ಎಳಗ ಅಂದ ಹೇಳಿ ಫಾಸ್ಟ್ ಗ್ರೋತಿಂಗ್ ಇದು.
ಹಾ.
ಆ ಒಂದ ನಾವು ಜಾಸ್ತಿ ದಿನ ಸಾಕಲ್ಲ ಸರ್, ನಾಲ್ಕು ತಿಂಗಳು ಅಷ್ಟೇ ಸಾಕೋದು ನಾನು. ಫ್ಯಾಟ್ನಿಂಗಿಗೆ ನಾಲ್ಕು ತಿಂಗಳು ಸಾಕ್ಬಿಟ್ಟು ಸೇಲ್ ಮಾಡ್ತಾರೆ ಸರ್. ತರೋದು ಸಂತೆಗೆ ಹೋಗಿ ನಾಲ್ಕು ತಿಂಗಳು ಸೇಲ್ ಮಾಡ್ತಾ ಇರೋದು ಫ್ಯಾಟ್ನಿಂಗಿಗೆ. ಈಗ ನಮ್ಮ ಕಡೆ ನಾಟಿ ಟಗರು ಸಾಕಕ್ಕೆ ಏನಾಗ್ತದೆ ಸರ್, ಇದು ಇಲ್ಲಿ ನಮ್ಮ ಕಡೆ ವೆದರ್ ಚೆನ್ನಾಗಿ ಹೊಂದ್ಕೊಂತವೆ, ಬಟ್ ಗ್ರೋತಿಂಗ್ ಬೇಗ ಆಗಲ್ಲ.
ಇಲ್ಲಿ
ವರ್ಷಾನ್ಗಟ್ಲೆ ಸಾಕಿದ್ರು ಈ ವೆಯ್ಟ್ ಬರಲ್ಲ
ಈಗ ಇವು ಮರಿ ಎಲ್ಲಿಂದ ತರ್ತಾ ಇದೀರಾ?
ಸರ್. ನಾವೀಗ ಇಲ್ಲಿ ಚಿಕ್ಕನಾಯಕನಹಳ್ಳಿ ಸಂತೆ ತರ್ತಿದ್ವಿ, ಇಷ್ಟಂತಕ ಗಣಸಿಲ್ ತರ್ತಿದ್ದು. ಈಗ ಹೊರಗಡೆ ಸಂತೆಗಳಿಂದ ತರ್ತಾ ಇದೀನಿ, ಕುಂಕುಂಪಲ್ಲಿ, ಎಮ್ಮಿಂಗಡ ಆ ಕಡೆ ಸೈಡ್ ತರ ಟಗರು ತರ್ತಿದ್ವಿ ಸರ್. ಈ ಬಕ್ರಿ ಸೀಸನ್ ಆದ್ರೆ ಬೀಜದಲ್ಲಿ ಎಳಗ ಸಾಕ್ತಿದ್ವಿ ಸರ್. ಅವು ಈಗ ಎಳಗ ಸಾಕಕ್ಕೆ ಶೆಡ್ಡು ಕಟ್ಟಿ ಮೇಂಟೈನ್ ಮಾಡ್ಬೇಕು ಸರ್, ಹೊಡೆದಾಡ್ತಾವೆ ಜಾಸ್ತಿ ಬೀಜದಲ್ಲಿರೋದ್ರಿಂದ. ಇವನ್ನ ಫ್ಯಾಟ್ನಿಂಗ್ ಸಾಕ್ತಾ ಇದೀನಿ ಸರ್. ಈಗ ಫ್ಯಾಟ್ನಿಂಗ್ ಸಾಕ್ತಾ ಇದ್ರಿಂದ ಮೂರ್ ಮೂರ್ ತಿಂಗಳು ನಾಲ್ಕು ತಿಂಗಳಿಗೆ
ಈಗ ಈಗ ನಿಮಗೆ ನಾಟಿ ಮರಿ ಚೆನ್ನಾಗಿರುತ್ತಾ, ಎಳಗ ಮರಿ ಚೆನ್ನಾಗಿರುತ್ತಾ?
ಸರ್. ಈಗ ಬ್ರೋತಿಂಗು ಸಾಕಾಣಿಕೆಗೆ ಖರ್ಚು ಆದಾಯಕ್ಕೆ ಹೋಲಿಸ್ಕೊಂಡ್ರೆ ಎಳಗಿ ಮರಿ ಚೆನ್ನಾಗಿರುತ್ತೆ ಸರ್.
ಇದು ಅದಕ್ಕಿಂತ ಫಾಸ್ಟ್ ಆಗಿ ಗ್ರೋತ್ ಆಗ್ತೈತೆ.
ಹಾ, ಗ್ರೋತ್ ಆಗ್ತೈತೆ. ಬಾಡಿ ಬಿಲ್ಡ್ ಎಲ್ಲ ನಾಲ್ಕು ತಿಂಗಳಿಗೆ ಕಡಿಮೆ ಅಂದ್ರು ನಾವು ತಂದಾಗ ಒಂದ್ ಇಪ್ಪತ್ತು ಕೆಜಿ ಇದ್ರೆ ನಾಲ್ಕು ತಿಂಗಳಿಗೆ ಒಂದ್ ಮೂವತ್ತೈದರಿಂದ ನಲವತ್ತು ಕೆಜಿ ವರೆಗೂ ನಾವು ಕೊಡೋ ಫೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ವ್ಯಾಕ್ಸಿನೇಷನ್ನು, ಫೀಡು, ಅವು ಮೇಂಟೆನೆನ್ಸ್ ಮೇಲೆ ಸರ್. ನಾವು ಹೆಂಗ್ ಫೀಡ್ ಕೊಡ್ತೀವಿ ಹಂಗ್ ಬರ್ತವೆ ಮರಿಗಳು
ಮರಿ ಸೆಲೆಕ್ಷನ್ ಹೆಂಗ್ ಮಾಡ್ತೀರಾ?
ಸರ್. ಮರಿ ಮರಿ ಸೆಲೆಕ್ಷನ್ನು ಜಾಡಾಗಿರ್ಬೇಕು ಮರಿಗಳು, ಜಾಡಾಗಿ ಅಂದ್ರೆ ಲಾಂಗ್ ಇರ್ಬೇಕು. ಆಮೇಲೆ ಆ ಅವು ಒಂದ್ ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು ಮರಿಗಳು. ನಾವು ಸೆಲೆಕ್ಷನ್ ಮಾಡ್ಬೇಕಾರೆ ಯಾವುದೇ ಕಾಯಿಲೆ ಕಸಾಲೆ ಇರದಂತವು ಮಂಕಿರ ಅಂತ ಮರಿಗಳು ಸೆಲೆಕ್ಷನ್ ಮಾಡ್ಬಾರ್ದು ಸರ್. ಒಂದು ಬ್ಯಾಚಲ್ಲಿ ಒಂದ್ ಎರಡ್ ಮರಿ ಹೋದ್ರೆ ನಮ್ದು ಆದಾಯ ಅಲ್ಲೇ ಹೋಗ್ಬಿಡುತ್ತೆ. ಸೆಲೆಕ್ಷನ್ ಮಾಡ್ಬೇಕಾದ್ರೆ ಮರಿ ಕ್ವಾಲಿಟಿ ಚೆಕ್ ಚೆಕ್ ಮಾಡಿ ಸೆಲೆಕ್ಷನ್ ಮಾಡ್ಬೇಕು. ಒಂದ್ ಇಪ್ಪತ್ತು ಕೆಜಿ ಅವರೇಜ್, ಒಂದ್ ಇಪ್ಪತ್ತು ಕೆಜಿ ಮೇಲೆ ಅವರೇಜ್ ಇರಂಗೆ ಸೆಲೆಕ್ಷನ್ ಮಾಡ್ಕೊಂಡ್ರೆ ನಮ್ಗೆ ಒಂದ್ ಏಳು ಎಂಟು ಸಾವಿರ ರೂಪಾಯಿ ರೇಂಜಲ್ಲಿ ಸೆಲೆಕ್ಷನ್ ಮಾಡ್ಬೇಕು ಸರ್.
ಈಗ
ಕಡಿಮೆ ಮರಿಗಳು ತಂದ್ರೆ ಅವನ್ನ ನಮ್ ವೆದರಿಗೆ ಸೆಟ್ ಆಗಲ್ಲ. ಆಮೇಲೆ ಅವು ಹೆಚ್ಚಾಗಿ ಜ್ವರ ಬಂದು ಸಾಯ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ನೋಡಿ ಸರ್, ಈ ತರ ಈ ತರ ಜಾಡಾಗಿರ್ಬೇಕು ಮರಿ,
ಹಾ.
ಈ ತರ ಜಾಡು ಈ ತರ ನೀಟಾಗಿರ್ಬೇಕು ಮರಿಗಳು. ಹಿಂಗ್ ಜಾಡಾಗಿದ್ರೆ ಏನಾಗುತ್ತೆ ಅಂದ್ರೆ ಮರಿಗಳು ವೆಯ್ಟ್ ಚೆನ್ನಾಗ್ ಬರ್ತವೆ ಸರ್ ಗ್ರೋತಿಂಗ್ ಮಾಡಿದ್ರೆ
ಈಗ ನೀವು ವೆಯ್ಟ್ ಲೆಕ್ಕದಲ್ಲಿ ತರ್ತೀರಾ ಇಲ್ಲ ಮರಿ ನೋಡಕ್ಕೆ ಲುಕ್ಕು ಜಾಡಾಗಿರ್?
ಸರ್. ಎಲ್ಲ ಪೀಸ್ ಲೆಕ್ಕನೇ ಸರ್, ಅವ್ರ ಮೇಲೆ ಉಂಡಿ ಲೆಕ್ಕ ಸರ್.
ಹಾ.
ಈಗ ಅಲ್ಲಿ ಸಂತೆಗಳಲ್ಲಿ ಪೀಸ್ ಹಂಗೆ ಸೆಲೆಕ್ಷನ್ ಹಿಡಿಯಕ್ ಹೋದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಈಗ ಒಂದ್ ರಾಶಿಲಿ ತಗೊಂಡ್ರೆ ಹತ್ತೊಂದೆರಡು ಮರಿ ಇರ್ತವೆ, ಒಂದ್ ಸಣ್ಣ ದಪ್ಪ ಎಲ್ಲ ಇರ್ತವೆ. ಅವಾಗೇನು ಒಂದ್ ಈಕ್ವಲ್ ಆಗಿ ತಗೊಂಬರ್ತೀವಿ. ಈಗ ದೊಡ್ಡದಕ್ಕೂ ಒಂದೇ ರೇಟು, ಸಣ್ಣದಕ್ಕೂ ಒಂದೇ ರೇಟ್ ಆಗುತ್ತೆ. ಒಂದ್ ಹಂಗ್ ಸೆಲೆಕ್ಷನ್ ಮಾಡೋದ್ರಿಂದ ಈ ತರ ಸೆಲೆಕ್ಷನ್ ಮರಿಬೇಕು ಅಂದ್ರೆ ಕಾಸ್ಟ್ಲಿ ರೇಟ್ ಆಗುತ್ತೆ ಸರ್ ಅವಾಗ.
ನೀವು ಮರಿ ಮಾರೋದು ಯಾವ ತರ ಮಾರ್ತೀರಾ?
ಸರ್ ಈಗ ಸಾಕಿರ್ತೀವಿ, ಇಲ್ಲಿಗೆ ಶೆಡ್ಗೆ ಬರ್ತಾರೆ ಸರ್. ಲೈವ್ ವೇಟ್ ಪರ್ ನಾನೂರ ಇಪ್ಪತ್ತು ರೂಪಾಯಿ ನಂಗೆ ಲೈವ್ ವೇಟ್ ಕೊಡ್ತಾ ಇದೀವಿ ಸರ್. ಇಲ್ಲಿ
ನೀವು ವೆಯ್ಟ್ ಲೆಕ್ಕ ಮಾತ್ರ ಕೊಡ್ತಾ ಇದ್ದೀರಾ ಇಲ್ಲ ಪೀಸ್ ಲೆಕ್ಕನೂ ಕೊಡ್ತೀರಾ?
ಉಂಡಿ ಲೆಕ್ಕನೂ ಕೊಡ್ತೀವಿ ಸರ್.
ಹಾ. ಈಗ ವೆಯ್ಟ್
ಮರಿ ಅವರೇಜ್ ಮರಿ ಯಾವ ತರ ಇರ್ತೋ ಅದ್ರ ಮೇಲೆ ಡಿಪೆಂಡ್ ಸರ್. ಉಂಡಿ ಲೆಕ್ಕ ಆದ್ರೆ
ಈಗ ವೆಯ್ಟ್ ಯಾವ ತರ ಕೊಡ್ತಾ ಇದೀರಾ ರೇಟ್?
ಲೈವ್ ವೇಟ್ ಆದ್ರೆ ನಾನೂರು ರೂಪಾಯಿ, ನಾನೂರ ಇಪ್ಪತ್ತು ರೂಪಾಯಿ ಸರ್.
ನಾನ್ನೂರ ಇಪ್ಪತ್ತರಂಗೆ ಕೊಡ್ತಾ ಇದೀರಾ.
ಹಾ, ನಾನೂರ ಇಪ್ಪತ್ತು ರೂಪಾಯಿ ಲೈವ್ ವೇಟ್.
ಇಲ್ಲಿಗೆ ಬರ್ತಾರೆ ಸರ್. ಮರಿಗೆ ಡಿಮ್ಯಾಂಡ್ ಜಾಸ್ತಿ ಐತಿ ಈಗ ಪರಿಚಯ ಆಗೋದ್ರಿಂದ. ಆಮೇಲೆ ಸರ್ ನಾವು ಕ್ವಾಲಿಟಿ ಮಟನ್ ಕೊಡ್ತಿದ್ವಲ್ಲ ಸರ್, ಈಗ ಯಾವುದೇ ತರಹದ ಮೋಸ ಇಲ್ಲ. ಸಂತೆಗಳಂಗ್ ನೀರ್ ಕುಡ್ಸಿ ಜೋಳ ಕುಡ್ಸಿ ತಿನ್ಸಿ ಏನು ಮಾಡ್ತಿಲ್ಲ ನಾವು. ಒಳ್ಳೆ ಆಕ್ಟಿವ್ ಆಗಿರೋ ಮರಿಗೆ ನೀಟಾಗಿ ಫೀಡ್ ಕೊಟ್ಟು ಸಾಕಿರೋದ್ರಿಂದ ಅವೇನು ಮಟನ್ಗೆ ಯಾವುದೇ ತರಹದ ಕಾಯಿಲೆ ಕಸಾಲೆ ಏನು ಇಲ್ದಂಗೆ ವ್ಯಾಕ್ಸಿನೇಷನ್ ಮಾಡಿ ಮೇಂಟೈನ್ ಮಾಡೋದ್ರಿಂದ ಟೇಸ್ಟು ಹಂಗಿರುತ್ತೆ ಸರ್ ಮರಿಗಳು.
ವ್ಯಾಕ್ಸಿನೇಷನ್ಗೆ ಏನು ಡಾಕ್ಟ್ರ್ ಕರೆಸ್ತೀರಾ, ನೀವೇ ಮಾಡ್ತಾ ಇದ್ದೀರಾ?
ಸರ್ ಈಗ ಹುಷಾರಿಲ್ಲ ಅಂದಾಗ ಮಾತ್ರ ಮೆಡಿಸನ್ ಡಾಕ್ಟರ್ ನೆಚ್ಕೊಂಡ್ರೆ ಆಗಲ್ಲ ಸರ್. ಅವರು ಫೀಲ್ಡ್ ವರ್ಕ್ಗಳು ಇರ್ತವೆ, ಕೆಲ್ಸಗಳು ಇರ್ತವೆ. ನಮ್ ಟೈಮಿಗೆ ಬಂದು ಈಗ ಆಂಟಿಬಯೋಟಿಕ್ ಕೊಡ್ಬೇಕಾದ್ರೆ ನಾಲ್ಕು ದಿವಸ ಬೆಳಗ್ಗೆ ಸಾಯಂಕಾಲ, ಅವರು ಬೆಳಗ್ಗೆ ಬಂದು ಕೊಟ್ಟೋಕ್ರೆ ನೈಟ್ ಕೊಡಕ್ಕಾಗಲ್ಲ. ಅವ್ರಿಗೆ ನಾವು ಡಿಪೆಂಡ್ ಆದ್ರೆ ನಾವು ಶೆಡ್ ಅಲ್ಲಿ ಮರಿ ಸಾಕಕ್ಕಾಗಲ್ಲ. ನಾವು ಅದಕ್ಕೆ ಶ್ರಮ ವಹಿಸಿ ನಾವು ಎಷ್ಟು ಶ್ರಮ ವಹಿಸ್ತೀವೋ ಅಷ್ಟೇ ನಮಗೆ ಫಲ ಸಿಕ್ಕುತ್ತೆ. ಶ್ರಮ ವಹಿಸ್ಲಿಲ್ಲ ಅಂದ್ರೆ ಆಗಲ್ಲ ಸರ್.
ಈಗ ವ್ಯಾ
ವ್ಯಾಕ್ಸಿನೇಷನ್ ಮಾತ್ರ ಅವರು ಡಾಕ್ಟರ್ಗಳೇ ಬಂದು ಮಾಡೋಗ್ತಾರೆ sir. E T H S ವರ್ಷಕ್ಕೆ ಎರಡು ಸಲ, ಪಿ ಪಿ ಆರ್ ಒಂದ್ಸಲ ವರ್ಷಕ್ಕೆ ಅವರೇ ಬಂದು ಟೈಮಿಂಗ್ಸಿಗೆ ನಾವೇ ತಂದು ಕೊಡ್ತೀವಿ, ವ್ಯಾಕ್ಸಿನೇಷನ್ ಮಾಡ್ಕೊಟ್ಟು ಹೋಗ್ತಾರೆ
ಈ ಕಾಯಿಲೆ ಅಂತ ಬಂದ್ರೆ ಯಾವ್ದು ರೆಗ್ಯುಲರ್ ಆಗಿ ಜಾಸ್ತಿ ಬರೋದು ಕುರಿಗಳು?
ಸರ್. ಬಂದ್ರೆ ಗೆರಸ್ಲು, ಆಮೇಲೆ ಬ್ಲೂ ಟಂಗು, ಅವೆರಡೇ ಸರ್ ಜಾಸ್ತಿ ಬಂದ್ರೆ.
ಹಾ ಹಾ ನಿಮ್ಗೆ ಏನಾರ ಶೆಡ್ ಮಾಡ್ದಾಗ್ಲಿಂದ ಏನಾರ ಬಂದೈತೆ?
ಸರ್ ನನಗೆ ಯಾವ್ದು ಆ ಥರ ಎಫೆಕ್ಟ್ ಅಲ್ಲ. ಈ ಸಲ ಒಂದ್ಸಲ ಈ ಬ್ಯಾಚಲ್ಲಿ ಕೆಮ್ಮೊಂದು ಜಾಸ್ತಿ ಆಯ್ತು ಸರ್. ಅದನ್ ಬಿಟ್ರೆ ಯಾವ್ದು ಸೈಡ್ ಎಫೆಕ್ಟ್ ಯಾವ್ದು ಆ ಥರ ಆಗಿಲ್ಲ. ಈ ಬ್ಯಾಚಲ್ಲಿ ಹಿಂದ್ಗಡೆ ಬ್ಯಾಚಲ್ಲಿ ಒಂದು ಎಂಟು ಮರಿ ಕೊಟ್ಟು ಅವು ಇದಕ್ಕಿಂತ ಸಖತ್ತ ಬಂದಿದ್ದು ಸರ್ ಮರಿ. ಅವನ್ ಸಾಕಿದ್ ನಾಲ್ಕು ತಿಂಗಳಷ್ಟೇ.
ಈ ಬ್ಯಾಚ್ ನಿಮಗೆ ಗ್ರೋತಿಂಗ್ ಆಗಿದೆ ಮರಿ?
ಈಗ ಒಂದ್ ಒಂದ್ ತಿಂಗಳು ಸರ್ ಇವನ್ನ ತಂದಿನ ಒಂದೊಂದು ಹಾ ಒಂದ್ ತಿಂಗಳಾಯ್ತು
ಇನ್ನು ಒಂದು ತಿಂಗಳಾಗಿ. ಈಗ ಮಾರೋದು ನೆಕ್ಸ್ಟು?
ಸರ್. ಇನ್ನೊಂದ್ ಎರಡು ತಿಂಗಳು ಎರಡು ತಿಂಗಳು ತಪ್ಪಿದ್ರೆ ಮೂರ್ ತಿಂಗಳಿಗೆ ಇಲ್ಲಿ ಬರ್ತಾರೆ ಸರ್. ಯಾರು ನಮ್ಗೆ ಈಗ ಬಂದು ಈಗ ಕೇಳಿದ್ರು ಕೊಡ್ತೀವಿ ಸರ್. ಮರಿ ಬೇಕು ಇಷ್ಟು ವೆಯ್ಟ್ ಅಂತ ಕೇಳಿ ಹುಡ್ಕೊಂಡ್ ಬರ್ತಿರ್ತಾರೆ. ಬಂದ್ರೆ ನಾವ್ ಇವಾಗ್ಲೇ ಅವಾಗ್ಲೇ ಅಂತ ಕಾಯಲ್ಲ ಸರ್.
ಈಗ ಬಂದ್ರು ವೆಯ್ಟಿಗೆ ಲೆಕ್ಕ ಹಾಕೊಂಡ್ ಕೊಡ್ತೀರಾ, ಇಲ್ಲ ಪೀಸ್ ಲೆಕ್ಕನೂ ಕೊಡ್ತೀರಾ?
ವೆಯ್ಟ್ ಲೆಕ್ಕನೆ ಸರ್. ಈಗ ಈಗ ಪೀಸ್ ಲೆಕ್ಕ ಕೇಳಿದ್ರೆ ಪೀಸ್ ಲೆಕ್ಕನೂ ಕೊಡ್ತೀವಿ ಸರ್. ಮರಿ ಯಾವ ಯಾವ ರೇಂಜ್ ಬೆಲೆ ಬಾಳಂಗಿರುತ್ತೋ ಆ ರೇಂಜಿಗೆ ಆಸುಪಾಸು ಕೊಡ್ತೀವಿ. ಲೈವ್ ವೇಟಿಗೆ ಬಂದ್ರೆ ಲೈವ್ ವೇಟ್ ನಾನೂರ ಇಪ್ಪತ್ತು ರೂಪಾಯಿ ಸರ್.
ಈಗ ನಿಮ್ಗೆ ಇಲ್ಲಿ ಬ ಬರ್ದಲೇ ಹೋದ್ರೆ ಏನು ಮಾಡ್ತೀರಾ ನೆಕ್ಸ್ಟು?
ಸರ್ ಬರ್ದಲ್ಲೇ ಹೋದ್ರೆ ಸಂತೆಗಳು, ಆಮೇಲೆ ಫಂಕ್ಷನ್ಗಳು, ಫಂಕ್ಷನ್ಗಳಿಗೆ ಆರ್ಡ್ರ್ ಹೇಳ್ತಾರೆ ಸರ್, ಅವಾಗ ಅವರಿಗೆ ಕೊಡ್ತೀವಿ. ಇಲ್ಲ ಅಂತಂದ್ರೆ ಸಂತೆಗಳು,
ಈ ರೆಗ್ಯುಲರ್ ಸಂತೆ ನೀವು ಯಾವ್ದಕ್ಕೆ ಹೋಗ್ತೀರಾ ಜಾಸ್ತಿ?
ಚಿಕ್ಕನಾಯಕನಹಳ್ಳಿ ಸಂತೆ, ಗಣಸಿ ಸಂತೆ ಸರ್.
ಇಲ್ಲಿ ಎಳಗಿ ಮರಿ ಎಲ್ಲ ಸಿಗ್ತಾವೆ ಗಂಡಸಿದು?
ಗಣಸಿಲ್ ಸಿಗ್ತೇವೆ ಸರ್. ಎಳಗ
ಚೆನ್ನಾಗಿ ಗ್ರೋತ್ ಆಗ್ತವೆ.
ಚೆನ್ನಾಗಿ ಗ್ರೋತ್ ಬರ್ತೇವೆ ಸರ್.